ತಾಲೂಕು ವ್ಯಾಪ್ತಿಯಲ್ಲಿ ಅನಧಿಕೃತ ರೆಸಾರ್ಟ್ಗಳು ತಲೆ ಎತ್ತಿ ನಿಲ್ತಿದ್ದು, ಈ ರೆಸಾರ್ಟ್ಗಳಲ್ಲಿ ಪ್ರವಾಸಿಗರ ರಕ್ಷಣೆಗೆ ಬೇಕಾದ ಪರಿಕರಗಳು, ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳದೆ ಕೇವಲ ದುಡ್ಡು ಮಾಡುವಂತಹ ಉದ್ದೇಶ ಮಾತ್ರ ಹೊಂದಿರ್ತಾರೆ. ಇದಕ್ಕೆ ಕಳೆದ 17ರಂದು ಬಟ್ಟಪಾಡಿ ವಾಸ್ಕೋ ಬೀಚ್ ರೆಸಾರ್ಟ್ನ ಈಜುಕೊಳದಲ್ಲಿ ಮೈಸೂರು ಮೂಲದ ಮೂವರು ಇಂಜಿನಿಯರಿಂಗ್ ವಿದ್ಯಾರ್ಥಿನಿಯರು ಸಾವನ್ನಪ್ಪಿದ ಘಟನೆ ಸಾಕ್ಷಿಯಾಗಿದೆ ಎಂದು ತುಳುನಾಡ ರಕ್ಷಣಾ ವೇದಿಕೆ ಸ್ಥಾಪಕಾಧ್ಯಕ್ಷ ಯೋಗೇಶ್ ಶೆಟ್ಟಿ ಜೆಪ್ಪು ಹೇಳಿದರು. ಇವರು ತೊಕ್ಕೊಟ್ಟು ಪ್ರೆಸ್ ಕ್ಲಬ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಸಮುದ್ರ ಇರೋದ್ರಿಂದ ಅನ್ಯ ಜಿಲ್ಲೆ, ಅನ್ಯ ರಾಜ್ಯಗಳಿಂದ ಪ್ರವಾಸಿಗರು ಬರ್ತಾರೆ. ಮಂಗಳೂರು ಸ್ಮಾರ್ಟ್ ಸಿಟಿ ಆಗಿದೆ, ಬನ್ನಿ ಎಂದು ಪ್ರವಾಸಿಗರನ್ನ ಕರಿತೇವೆ. ಅವರ ಸುರಕ್ಷತೆ ದೃಷ್ಟಿಯಿಂದ ನಗರದಲ್ಲಿ ವ್ಯವಸ್ಥೆ ಇಲ್ಲದೆ ಇರೋದು ದುರಂತ ಎನ್ನಲೇಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯ ಸಮುದ್ರ ತೀರದಲ್ಲಿ ಪ್ರವಾಸೋದ್ಯಮ ಹಾಗೂ ಪೊಲೀಸ್ ಇಲಾಖೆಯ ಅನುಮತಿ ನಿರಾಪೇಕ್ಷಣಾ ಪತ್ರ ಪಡೆಯದೆ ಅನಧಿಕೃತವಾಗಿ ನಿರ್ಮಿಸಿದ್ದಾರೆ. ಪ್ರವಾಸೋದ್ಯಮ ಇಲಾಖೆ ಪರವಾನಗಿ ಇಲ್ಲದೆ ರೆಸಾರ್ಟ್ ಪತ್ತೆ ಹಚ್ಚಿ ಬೀಗ ಜಡಿದು ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಇನ್ನು ಮೊನ್ನೆ ದುರಂತ ಸಂಭವಿಸಿದ ರೆಸಾರ್ಟ್ನಲ್ಲಿ ರೆಸಾರ್ಟ್ ಸಿಬ್ಬಂದಿ, ಸೆಕ್ಯೂರಿಟಿ ಗಾರ್ಡ್, ಲೈಫ್ ಗಾರ್ಡ್ ಇಲ್ಲದಿರುವುದು ದುರಂತಕ್ಕೆ ಕಾರಣ ಎಂಬುದು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಈ ಘಟನೆಗೆ ರೆಸಾರ್ಟ್ ಮಾಲೀಕರು, ಸಿಬ್ಬಂದಿ ಬೇಜವಾಬ್ದಾರಿ ಕೂಡ ಕಾರಣ ಎಂದು ಆರೋಪಿಸಿದರು. ದುರಂತ ಸಂಭವಿಸಿದಾಗ ಎಚ್ಚರಗೊಳ್ಳುವಂತಹ ಅಧಿಕಾರಿಗಳು ರೆಸಾರ್ಟ್ಗೆ ಬೀಗ ಜಡಿದು ಪ್ರಚಾರ ಪಡೆಯುತ್ತಾರೆ ಹೊರತು ಬಳಿಕ ಯಾವುದೇ ಕ್ರಮ ಕೈಗೊಳ್ತಿಲ್ಲ ಎಂದರು. ಡಿಐ ಅಬುಬಕರ್, ಪ್ರಶಾಂತ್ ಭಟ್ ಕಡಬ ಈ ಸಂದರ್ಭ ಉಪಸ್ಥಿತರಿದ್ದರು.
ಕೂಡ ನಡೆಸಬೇಕಾದ್ರೆ ಹಲವಾರು ಕಾನೂನಲ್ಲಿ ನಿಯಮಗಳಿದೆ. ಅದು ಯಾವುದನ್ನು ಇವತ್ತು ಮಾಡದೆ, ಒಂದು ವೇಳೆ ಮಾಡಿ ಇದ್ದಿದ್ರೆ ಇವತ್ತು ಆ ಮೂರು ಹೆಣ್ಣು ಮಕ್ಕಳು ತನ್ನ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಾವು ಯೋಚನೆ ಮಾಡಬೇಕಾಗ್ತದೆ. ಯಾಕಂದ್ರೆ ಇವತ್ತು ಆ ಒಂದು ಮೂರು ಜನ ಹೆಣ್ಣು ಮಕ್ಕಳು ಈಗ ಅವರು ಸಾವಿಗೀಡಾದರೆ ಅದಕ್ಕೆ ಕಾರಣ ಕರ್ತರಾದವರ ಮೇಲೆ ಕಠಿಣವಾದ ಒಂದು ಕ್ರಮವನ್ನು ತೆಗೊಳ್ಬೇಕು. ಆ ಒಂದು ಯಾರು ಪ್ರಾಣ ಕಳ್ಕೊಂಡಾರ ಆ ಕುಟುಂಬಕ್ಕೆ ಕನಿಷ್ಠ 50 ಲಕ್ಷ ಕೂಡ ರೂಪಾಯಿಗಳನ್ನ ಪರಿಹಾರವನ್ನ ಸ್ವಂತ ಅವರ ಕೈಯಿಂದಲೇ ಕೊಡಬೇಕು. ಯಾರು ರಿಸೋರ್ಟ್ ಅದಕ್ಕೆ ಮಾಲಕರು ಯಾರು ಅದಕ್ಕೆ ಇದ್ದಾರೆ ಅವರ ಥ್ರೂವಲ್ಲಿ ಕೊಡ್ಬೇಕಲ್ಲದೆ ಸರ್ಕಾರದವನನ್ನು ಕೊಡುವುದಲ್ಲ, ಅವರೇ ಕೊಡಬೇಕು. ಯಾಕಂದ್ರೆ ಅವರು ತಪ್ಪಿತಸ್ಥರು. ಮತ್ತೊಂದು, ಇಂದ ಹಲವಾರು ನಾವು ಬೀಚಲ್ಲಿ ಆ ಪ್ರದೇಶದಲ್ಲಿ ನೋಡಿದ್ದೆ, ಹಲವಾರು ಅಲ್ಲಿ ರಿಸೋರ್ಟ್ಗಳಾಗಿದೆ. ಆದರೆ ಹೆಚ್ಚಿನ ರಿಸೋರ್ಟ್ಗಳು CRZ ಜಾಗದಲ್ಲಿದೆ ಅಂತ ಹೇಳ್ಕೊಂಡು ಕೆಲವು ಸಾರ್ವಜನಿಕರು ದೂರು ಹೇಳ್ತಿದ್ದಾರೆ. ಅದಕ್ಕೆ ಸರಿಯಾದ ಒಂದು ಅದಕ್ಕೆ ಅನುಮತಿ ಪತ್ರಗಳಿಲ್ಲ, ಸರಿಯಾದ ಕೆಲವು ಲೈಸೆನ್ಸ್ಗಳಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಸ್ವಾಮಿ, ಇಷ್ಟು ಸಮಯಗಳಿಂದ ಅದು ಕಾರ್ಯನಿರ್ವಹಿಸಿದ್ರೆ ಕೂಡ ನಮ್ಮ ಈ ಅಧಿಕಾರಿಗಳಾಗಿರ್ಬೋದು, ಬೇರೆಯವರು ಎಂತ ಮಾಡ್ತಾರೆ ಸ್ವಾಮಿ? ನಮ್ಮ ಸಂಬಳವನ್ನು, ನಮ್ಮ ಟ್ಯಾಕ್ಸ್ನ ಒಂದು ಹಣದ ಟ್ಯಾಕ್ಸ್ ರೂಪದ ಮೂಲಕ ಅವರು ಸಂಬಳ ತೆಗೆದುಕೊಂಡ ಅಧಿಕಾರಿಗಳು ಎಂತ ಮಾಡ್ತಿದ್ದಾರೆ ಅಂತ ಕೇಳಬೇಕಾಗ್ತದೆ. ಈ ಇಷ್ಟುವರೆಗೆ ಇಷ್ಟು ಅಕ್ರಮ ಒಂದು ಅಲ್ಲಿ ಇವತ್ತು ಗೆಸ್ಟ್ ಹೌಸ್ಗಳಿದೆ, ಅಕ್ರಮ ರಿಸೋರ್ಟ್ಗಳಿದೆ ಅಂತ ಹೇಳಿದ್ರೆ, ಒಂದ್ ವೇಳೆ ಕಂಡು ಬಂದ್ರೆ ಅದಕ್ಕೆ ಕಾರಣ ಯಾರು ಸ್ವಾಮಿ? ಯಾಕೆ ನಮ್ಮ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಅದಕ್ಕೆ ಒಂದು ಸಂಬಂಧಪಟ್ಟ ಒಂದು ಗುಪ್ತಚರ ಇಲಾಖೆ ಇರ್ತದೆ.
ಸಂಬಂಧ ಪ್ರವಾಸೋದ್ಯಮದ ಇಲಾಖೆ ಅಧಿಕಾರಿಗಳು ಇಷ್ಟಿಷ್ಟು ಸಮಯಕ್ಕೆ ಒಂದು ಸಲ ವಿಸಿಟ್ ಮಾಡಬೇಕಾಗ್ತದೆ. ಯಾಕೆ ಸ್ವಾಮಿ ಅವ್ರಿಗೆ ಗೊತ್ತಿಲ್ಲ? ಅಥವಾ ಸ್ಥಳೀಯ ಪಂಚಾಯತ್ ಆಗಿರ್ಬೋದು, ಅವ್ರಿಗೆ ಯಾಕೆ ಗೊತ್ತಿಲ್ಲ ಸ್ವಾಮಿ? ಅಥವಾ ಒಂದ್ ವೇಳೆ ಅವ್ರು ಗೊತ್ತಿದ್ದು ಕೂಡ ಅವ್ರು ಒಂದ್ ವೇಳೆ ನೋಟಿಸ್ ಮಾಡಿ ಕೂಡ ಅವರು ಅದಕ್ಕೆ ಒಂದ್ ವೇಳೆ ಅದರಲ್ಲಿ ಯಾವುದೇ ಕ್ಯಾರ್ ಅನ್ನೋದಿದ್ರೆ ಅಂತ ರಿಸಾರ್ಟ್ಗಳನ್ನ ಕೂಡಲೇ ಬೀಗ ಹಾಕಿಸುವಂತ ಕೆಲಸವನ್ನ ಸಂಬಂಧಪಟ್ಟ ಇಲಾಖೆ ಮಾಡಬೇಕು. ಯಾಕೆಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಷಯಗಳು ಹರಡಾಡ್ತಿದೆ. ನಮ್ಮ ಮಾಧ್ಯಮದ ಮಿತ್ರರು ಪಾಪ ಫುಲ್ ಅದರ ವಿಷಯ ಪ್ರತಿಯೊಂದು ಅಪ್ಡೇಟ್ ಅನ್ನ ಕೊಡ್ತಾ ಇದ್ದಾರೆ, ಇಂಥ ರಿಸಾರ್ಟ್ ಇಂಥ ಆಗಿದೆ ಅಂತ. ಆದ್ರೆ ನಮ್ಮ ಈ ಮಾಧ್ಯಮದ ಮಿತ್ರರು ಇಷ್ಟು ಅವರು ಗಾಢವಾಗಿ ಸಮಸ್ಯೆ ಬಗ್ಗೆ ಒಂದು ಸಂಬಂಧಪಟ್ಟ ಇಲಾಖೆಗೆ ಗಮನ ತಂದ್ರೆ ಕೂಡ ಸಹ ಈವರೆಗೆ ಅಂತ ಒಂದು ದೊಡ್ಡ ದೊಡ್ಡ ರೀತಿಯ ಕಾರ್ಯಾಚರಣೆಗಳು ನಡೀತಾ ಇಲ್ಲ. ಇದಕ್ಕೆ ಕಾರಣ ಯಾರು ಸ್ವಾಮಿ? ಯಾಕೆ ನಿಮ್ಗೇನು ಭಯ ಇದೆಯಾ? ನಾನು ಹೇಳ್ತಾ ಇದ್ದೇನೆ, ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನು ನಿಮ್ಗೆ ಆ ರಿಸೋರ್ಟ್ ಮಾಲಕರ ಅಥವಾ ಗೆಸ್ಟ್ ಹೌಸ್ ಮಾಲೀಕರ ಅವರ ಹತ್ರ ನಿಮ್ಗೆ ಹೆದರಿಕೆ ಇದೆ, ಅಥವಾ ನಿಮಗೆ ಇಂದಷ್ಟು ತಿಂಗಳಿಗೆ ಮಾಮೂಲಿ ಇದೆ, ಮಾಮೂಲು ಇಲ್ಲಿ ಬರ್ತಾ ಉಂಟಾ, ಅದಕ್ಕೋಸ್ಕರ ನೀವು ಅವರ ಮೇಲೆ ಕ್ರಮ ತೆಗೆದುಕೊಳ್ಳಿಕ್ಕೆ ಹೆದರ್ತೀರಾ ಅಂತ ಕೇಳಬೇಕು ಬಯಸ್ತೇನೆ. ಆದ್ರೆ ನಾನು.